ರೈತರ ಮಗನಿಗೆ ನಮ್ಮ ಮಗಳು ಕೊಟ್ಟಿದ್ವಿ, ಭಾಳ ಖುಷಿಯಾಗಿದ್ವಿ.
BSc ನಂದು ಆಗಿರೋದು, ಆದರೂ ನಾನು ಊರಲ್ಲಿ ಬೇಸಾಯ ಮಾಡ್ತಾಯಿದ್ದೀನಿ ಇವತ್ತು. ಅದಕ್ಕೆ ರೈತರ ಮಕ್ಕಳಿಗೆ ಎಲ್ಲರೂ ರೈತರ ಮಕ್ಕಳಿಗೆ ಹೆಣ್ಣು ಕೊಡಿ ಅಂತಲೇ ಕೇಳ್ತಾರೆ.
ತಾಯಿ ದಯೆಯಿಂದ ನನಗೆ ಒಳ್ಳೆ ಗಂಡ ಸಿಕ್ಕಿದ್ದಾನೆ, ಇದು ನನ್ನ ಅದೃಷ್ಟ ಅನ್ಕೊತೀನಿ.
ಜೀವನದಲ್ಲಿ ಮದುವೆನೇ ಆಗೋಲ್ಲ ಅಂದ್ಕೊಂಡಿದ್ದೆ ನಾನು. ಆ ಯಂತ್ರ ಇಟ್ಕೊಂಡು 15 ದಿನದಲ್ಲೇ ಮದುವೆ ಕಂಕಣ ಭಾಗ್ಯ ಕೂಡಿ ಬಂದು ಎಂಗೇಜ್ಮೆಂಟು ಆಯಿತು, ಮದುವೆನೂ ಆಯಿತು 15 ದಿನದಲ್ಲಿ.
ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತಾರೆ, ಇಲ್ಲಿಗೊಮ್ಮೆ ಬನ್ನಿ, ಖಂಡಿತವಾಗ್ಲೂ ಮದುವೆ ಆಗುತ್ತೆ. ಅದಕ್ಕೆ ಸಾಕ್ಷಿನೇ ಇವತ್ತಾಗಿರೋ ಮದುವೆ.
ನಾನು ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಬೈಕಲ್ಲಿ ಬಂದಿದ್ವಿ, ನಾನು, ನಮ್ಮ ಮನೆಯವರು, ನನ್ನ ಎರಡು ಮಕ್ಕಳು. ಈ ಸಲ ಬರಬೇಕಾದ್ರೆ ಒಂದು ಕಾರ್ ತೊಗೊಂಬಂದಿದ್ದೀವಿ. ಯಾವ ದೇವಸ್ಥಾನಕ್ಕೆ ಕಾಲಿಟ್ಟರೆ ಎಲ್ಲ ನೆರವೇರುತ್ತೋ ಅದೇ ದೇವಸ್ಥಾನನೇ sri Lakshmi Prathyangira ದೇವಿ ದೇವಸ್ಥಾನ.
ಸ್ವಾಮಿ, ಇಲ್ಲಿ ನೋಡ್ತಾ ಇದ್ದಾರಲ್ಲ ಈ ದೇವಸ್ಥಾನ ಭಾಳಷ್ಟು ಜನಗಳ ಕೋರಿಕೆಯನ್ನು ಈಡೇರಿಸಿರೋ ದೇವಸ್ಥಾನ. ಇದಕ್ಕೆ ಅಷ್ಟೊಂದು ಪವರ್ಫುಲ್ ಶಕ್ತಿ ಇದೆ. ಸೊ ನಾವೇನೇ ಅಂದ್ಕೊಂಡು ಮಾಡಿರೋ ಸಮೇತನ ಈ ದೇವಸ್ಥಾನದಲ್ಲಿ 100% ಸಕ್ಸಸ್ ಆಗುತ್ತೆ. ನಾವು ವ್ಯವಸಾಯ, ಅಗ್ರಿಕಲ್ಚರ್, ನಾವೊಬ್ಬ ರೈತ, ನಮ್ಮ ರೈತ ಆ್ಯಕ್ಚುಲಿ ವ್ಯವಸಾಯ ಮಾಡ್ತಾಯಿದ್ದೀವಿ. ಸೊ ನಮ್ಮ ತಂಗಿದ ಮದುವೆ ಇತ್ತಲ್ಲ, ಹಂಗಾಗಿ ಬಂದಿದ್ದೀವಿ. ಸೊ ಒಳ್ಳೆಯ ದೇವಸ್ಥಾನ, ಭಾಳ ಚೆನ್ನಾಗಿದೆ, ಒಳ್ಳೆ ಶಕ್ತಿ ಇದೆ, ಒಳ್ಳೆ ಪವರ್ಫುಲ್ ದೇವಸ್ಥಾನ. ಕರ್ನಾಟಕದಲ್ಲಿ ಇಂಥ ದೇವಸ್ಥಾನ ಭಾಳ ಅಪರೂಪವಾಗಿದೆ, ಒಳ್ಳೆ ಚೆನ್ನಾಗಿದೆ, ಒಳ್ಳೆ ದೇವಸ್ಥಾನ. ಸೊ ನಮಗೂ ಈಗ ಅಂದ್ಕೊಂಡದ್ದೆಲ್ಲ ಕೆಲಸ ಆಗ್ತಾ ಇದೆ ದೇವಸ್ಥಾನದಿಂದ, ಏನು ತೊಂದರೆ ಇಲ್ಲ. ಒಳ್ಳೆ ಶಕ್ತಿ ಕೇಂದ್ರ, ಧಾರ್ಮಿಕ ಶಕ್ತಿ ಕೇಂದ್ರ.
ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರ ದೇವಸ್ಥಾನ ಎಲಿಯೂರು. ವಿಸ್ಮಯ ರೀತಿಯಲ್ಲಿ ಮದುವೆ ಆಗುತ್ತೆ ಇಲ್ಲಿ. ಗುರುಗಳು ಒಂದು ಯಂತ್ರ ಕೊಡ್ತಾರೆ. ಆ ಯಂತ್ರ ಇಟ್ಕೊಂಡು ನಾನು ನನ್ನ ಜೀವನದಲ್ಲಿ ಮದುವೆನೇ ಆಗೋಲ್ಲ ಅಂದ್ಕೊಂಡಿದ್ದೆ ನಾನು. ಆ ಯಂತ್ರ ಇಟ್ಕೊಂಡು 15 ದಿನದಲ್ಲೇ ಮದುವೆ ಕಂಕಣ ಭಾಗ್ಯ ಕೂಡಿ ಬಂದು ಎಂಗೇಜ್ಮೆಂಟು ಆಯಿತು, ಮದುವೆನೂ ಆಯಿತು 15 ದಿನದಲ್ಲಿ. ಈ ಕ್ಷೇತ್ರದಲ್ಲಿ ಬನ್ನಿ, ಯಾರು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಗುರುಗಳು ಹೇಳ್ತಾರೆ ಬಂದು ಇಲ್ಲೊಂದು ಬಾಲಗಣಪತಿ ಹೋಮ ಮಾಡಿಸಿದ್ರೆ ಸಾಕು, ಯಾರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ ದೇವಸ್ಥಾನಕ್ಕೆ ಬನ್ನಿ.
ಈ ತಾಯಿ ದಯೆಯಿಂದ ನನಗೆ ಒಳ್ಳೆ ಗಂಡ ಸಿಕ್ಕಿದ್ದಾನೆ, ಇದು ನನ್ನ ಅದೃಷ್ಟ ಅನ್ಕೊತೀನಿ. ನನ್ನ ಲೈಫಲ್ಲಿ ಇಷ್ಟು ಗ್ರ್ಯಾಂಡಾಗಿ ಮದುವೆ ಆಗ್ತೀನಿ ಅಂತ ನನ್ನ ಲೈಫಲ್ಲಿ ಎಕ್ಸ್ಪೆಕ್ಟ್ ಮಾಡಿಲ್ಲ. ಚೌಟ್ರಾಗಿನ್ನ ತುಂಬ ಚೆನ್ನಾಗಾಯಿತು.
ಎಷ್ಟೋ ಮಿಡ್ಲ್ ಕ್ಲಾಸ್ ಜನಕ್ಕೆ ಒಂದು ಆಸೆ ಇರುತ್ತೆ, ಒಂದು ಮನೆ ಕಟ್ಟಬೇಕು ಇಲ್ಲ ಒಂದು ಕಾರ್ ತೊಗೋಬೇಕು ಅಂತ. ನನಗೆ ಕಾರ್ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಇಲ್ಲಿಗೆ ಬಂದು 3 ತಿಂಗಳಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗಿಂದ ಬಂದು ಇಲ್ಲಿ ಸೇವೆ ಮಾಡ್ತಾ ಇದ್ದೀನಿ. 3 ತಿಂಗಳಿಗೆ ಕಾರ್ ತಂದಿದ್ದೀನಿ ನೋಡಿ ಒಂದು. ಇವತ್ತು ಇಲ್ಲೇ ಪೂಜೆ ಮಾಡಿಸಿ ಗುರುಜಿ ಕೈಯಲ್ಲಿ ಗಣಪತಿ ನಡೆಸ್ತಾ ಇದ್ದೀನಿ. ನನ್ನೊಂದು ಆಸೆ ಇತ್ತು, ಅದನ್ನು ಇವತ್ತು ಈಡೇರಿಸ್ತಾ ಇದ್ದೀನಿ.
ತುಂಬ ಒಂದು ಪ್ರಖ್ಯಾತಿಯನ್ನು ಪಡೆದಿದೆ ಈ ದೇವಸ್ಥಾನ. ಹಾಗಾಗಿ ಈ ದೇವಸ್ಥಾನದಲ್ಲಿ ಸತ್ಯನೂ ಇದೆ. ನಾವು ಏನು ನಾವು ಅಂದ್ಕೊಂತೀವೋ ಅದೇ ರೀತಿ ಅದು ನಡೆಯುತ್ತೆ. ಅದು ನನ್ನ ಒಂದು ಸ್ವಂತ ಅನುಭವನೂ ಕೂಡ ನನಗಾಗಿದೆ. ಹಾಗಾಗಿ ಈ ದೇವಸ್ಥಾನ ತುಂಬ ಚೆನ್ನಾಗಿ ನಡೀತಾ ಇದೆ. ತುಂಬ ಬೇರೆ ಬೇರೆ ಕಡೆಯಿಂದ ತುಂಬ ಜನ ಬಂದು ಇಲ್ಲಿ ಪೂಜೆಗಳನ್ನು ಮತ್ತು ಹೋಮಗಳನ್ನು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಈ ದೇವರು ಸತ್ಯವಾದಂಥ ದೇವರು.
ಸರ್, ಇಡೀ ಕರ್ನಾಟಕದಲ್ಲಿ ನೀವೆಲ್ಲೇ ನೋಡಿದ್ರು ಈ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿ ಏನಿದೆ ಅದು ತುಂಬ ಪವರ್ಫುಲ್ ತಾಯಿ. ಅದನ್ನು ನೀವು ಆದಷ್ಟು ಬೇಗ ಬಂದು ಈ ಎಲಿಯೂರು ಗ್ರಾಮ ಏನಿದೆ ಅಲ್ಲಿ ಬಂದು ತಾಯಿಯ ಕೃಪೆಗೆ ಪ್ರಾರ್ಥರಾಗಬೇಕು ಅಂತ ಕೇಳ. ಈ ಥರ ಕ್ಷೇತ್ರ ನೀವು ನೋಡೋಕ್ಕೆ ಫಸ್ಟ್ ಟೈಮು.
ಇದು ಬಂದು ತುಂಬ ಪವರ್ಫುಲ್ ಕ್ಷೇತ್ರ. ನೀವು ನೋಡ್ತಾ ಇರ್ಬೋದು, ತುಂಬ ಜನ ಬಂದಿದ್ದಾರೆ ಇಲ್ಲಿ. ಪ್ರತಿ ಅಮಾವಾಸ್ಯೆಯಲ್ಲೂ ನಾವು ಪೂಜೆಗಳಿರ್ತದೆ ಇಲ್ಲಿ. ಪ್ರತಿ ಅಮಾವಾಸ್ಯೆಯಲ್ಲೂ ಪೂಜೆ ಮತ್ತು ನೀವು ನೋಡ್ತಾ ಇದ್ದೀರಲ್ಲ, ಕಾಯಿ ಎಲ್ಲ ಕಟ್ಟಿರ್ತಾರೆ ಇಲ್ಲಿ. ಇಲ್ಲಿ ಬಂದು ನಾವೇನು ಸಂಕಲ್ಪ ಮಾಡ್ಕೊಂಡಿರ್ತೀವೋ ಅದು ಖಂಡಿತ ನೆರವೇರುತ್ತೆ.
55 ವರ್ಷ ನನಗೆ. ತುಂಬ ದೇವಸ್ಥಾನಗಳು ಹೋದರೂ ಕಷ್ಟ ಪರಿಹಾರ ಆಗಲಿಲ್ಲ. ಇಲ್ಲಿ ಬಂದಮೇಲೆ ನನಗೆ ಕಷ್ಟ ಪರಿಹಾರ ಆಯಿತು. ಇವತ್ತು ನಮ್ಮ ಅಣ್ಣನ ಮಗನ ಮದುವೆ. ಹೊಸ ರೈತರಿಗೆ ಹೆಣ್ಣು ಕೊಡಲ್ಲ, ಹೆಣ್ಣು ಕೊಡಲ್ಲ ಅಂತಾರೆ. ನೋಡಿರಿ, ಒಂದು ವಾರಕ್ಕೆ ಮದುವೆ ಸೆಟ್ ಆಯ್ತು ಅವನಿಗೆ. ತುಂಬ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ, ಪವರ್ಫುಲ್ ಇದೆ ಈ ದೇವಸ್ಥಾನ. ಖಂಡಿತ ಬನ್ನಿ. ರೈತರ ಮಕ್ಕಳು ಹೆಣ್ಣು ಕೊಡಲ್ಲ ಅಂತಾರೆ, ಇಲ್ಲಿ ಬಂದು ಮದುವೆ ಆದೇ ಆಗುತ್ತೆ. ತುಂಬ ಜನ ಕಷ್ಟದಿಂದ ಬರ್ತಾರೆ, ಇಲ್ಲಿಂದ ಹೋಗುವಾಗ ಕಷ್ಟ ಎಲ್ಲ ಪರಿಹಾರ ಮಾಡ್ಕೊಂಡೇ ಹೋಗ್ತಾರೆ. ರೈತರ ಮಕ್ಕಳು ಹೆಣ್ಣು ಕೊಡಲ್ಲ ಅಂತ ವ್ಯಥೆ ಪಡಬೇಡಿ ನೀವು, ಖಂಡಿತ ಬನ್ನಿ, ಮದುವೆ ಆಗುತ್ತೆ. ನಮ್ಮ ಅಣ್ಣನ ಮಗಿಗೂ ಆಗ್ತಾ ಇದೆ, ಒಂದೇ ವಾರಕ್ಕೆ ಮದುವೆ ಆಯಿತು.
ರೈತರ ಮಕ್ಕಳಿಗೆ ಯಾರೂ ಹೆಣ್ಣು ಕೊಡಲ್ಲ, ತುಂಬ ಕಷ್ಟ ಇರುತ್ತೆ. ನಮ್ಮ ಅಣ್ಣಂಗೆ ಇಲ್ಲಿ ಬಂದು ವರ್ಷ ತುಂಬೋದ್ರೊಳಗೆ, ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಗೋ ವರ್ಷ ತುಂಬೋದ್ರೊಳಗೆ ನಮ್ಮ ಅಣ್ಣಂಗೆ ಮದುವೆ ಆಯಿತು. ಅದು ನಮಗೆ ತುಂಬ ಖುಷಿ ಆಗ್ತಾ ಇದೆ.
ನಾವು ಇಲ್ಲಿ ಭಾಳ ದಿನದಿಂದ ಬರ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಬಂದಾಗ್ಲಿಂದನೂ ನಮಗೆ ಒಂದು ಸರಿ ಆಕ್ಸಿಡೆಂಟ್ ಆಗಿತ್ತು, ಭಾಳ ಕಷ್ಟದಲ್ಲಿದ್ವಿ. ಕಷ್ಟ ಆಗಿದ್ದಾಗ ಸ್ವಾಮಿಗಳು ಪೂಜೆ ಮಾಡಿದಾಗ ಮೃತ್ಯುಂಜಯ ಹೋಮ ಮಾಡಿದರು. ಅವಾಗಲಿಂದ ನಮ್ಗೆ ಆರೋಗ್ಯದಲ್ಲಿ ಒಳ್ಳೆ ಇದಾಗಿದೆ. ಇಲ್ಲಿ ಇವ್ರ ಅಣ್ಣಂಗೆ ಮದುವೆ ಆಯಿತು. ದೇವಸ್ಥಾನ ಉದ್ಘಾಟನೆ ಒಂದು ವರ್ಷ ತುಂಬೋದ್ರೊಳಗೆ ಒಳ್ಳೆ ಚೆನ್ನಾಗಿ ಆಗ್ತೈತೆ. ಇದು ಭಾಳ ವಿಶೇಷವಾಗೈತೆ. ಇನ್ನೊಂದು ಕೇರಳ ಸ್ಟೈಲಲ್ಲಿ ಐತೆ, ಅದೊಂದು ನಮ್ಮ ಸುತ್ತ ಎಲ್ಲೂ ಇಲ್ಲ ಇದು.
ಅಂದರೆ ಈ ಕ್ಷೇತ್ರಕ್ಕೆ ಒಮ್ಮೆ ಬಂದು ಹೋದರೆ ನೀವು ಸಾಲ ಅನ್ನೋದೇ ಇರಲ್ಲ ಸರ್. ನಾವು ಬಂದಾಗ ತುಂಬ ಹೇಳ್ಕೋಬಾರ್ದು, ಬಟ್ ಈಗ ಆಲ್ಮೋಸ್ಟ್ ಎಲ್ಲ ಚೇತರಿಕೆ ಕಂಡಿದ್ದೀವಿ ಸರ್. ಇವಾಗ ಯಾರಿಗಾದ್ರೂ ನೀವು ದುಡ್ಡು ಕೊಟ್ಟಿರ್ತೀರಾ, ಅವ್ರು ರಿಟರ್ನ್ ಕೊಟ್ಟಿರಲ್ಲ. ಬಂದು ಒಂದ್ಸರಿ ಸಂಕಲ್ಪ ಮಾಡಿ ಪೂಜೆ ಮಾಡಿಸಿ ಗುರುಗಳನ್ನೊಮ್ಮೆ ಭೇಟಿ ನೀಡಿ, ಒಳ್ಳೆ ಫಲಿತಾಂಶ ಸಿಗುತ್ತೆ ಸರ್.